ಅಂತ ಕೀರ್ತಿ ಯಾರಿಗೆ ಸಲ್ತಂದ್ರೆ ನಮ್ಮ ಖಾನಾಪುರ ಶಾಸ್ತ್ರೀಜಿಯವರಿಗೆ ಯೋಗಿರಾಜರು ಸಲ್ತದೆ. ನಿಜವಾಗಿ ಕೂಡ ಜೀವನದೊಳಗೆ ಏನೂ ಇಲ್ಲ, ನೆನ್ಪಿಟ್ಕೊಳ್ಳಿ, ಜೀವನದೊಳಗೆ ಏನೂ ಇಲ್ಲ. ಅನಿತ್ಯಾಣಿ ಶರೀರಾಣಿ ವಿಭೋ ನೈವ ಶಾಶ್ವತಃ. ಜೀವನದೊಳಗೆ ಯಾವುದು ಶಾಶ್ವತ ಅಂತ ತಿಳ್ಕೊಂಡಿದ್ರೆ ಏನೂ ಶಾಶ್ವತವಾದದಲ್ಲ. ಯೌವನ ಶಾಶ್ವತವಾದದಲ್ಲ, ಧನ ಶಾಶ್ವತವಾದದಲ್ಲ, ಆಯುಷ್ಯ ಶಾಶ್ವತವಾದದಲ್ಲ, ಸಂಪತ್ತು ಶಾಶ್ವತವಾದದಲ್ಲ, ಧನಕಾನ ಧನಕಾನಿಕಾದಿಗಳು ಯಾವುದೂ ಕೂಡ ಶಾಶ್ವತವಾದಲ್ಲ. ಯಾವುದು ಶಾಶ್ವತ ಅಂತಂದ್ರೆ ನಾವು ಮಾಂತಯ್ಯಪ್ಪರು ಮಾಡುತ್ತಿರುವಂಥ ಕಾರ್ಯ ಮಾತ್ರ ಶಾಶ್ವತ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಯಾಕಂದ್ರೆ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ ಇಂಥ ಕಾರ್ಯಕ್ರಮ ಮಾಡ್ಬೇಕು. ಭಗವಂತ ಎಷ್ಟೋ ಮಂದಿ ಕೊಟ್ಟಾನ, ಭಾಳ ಕೊಟ್ಟಾನ, ಎಲ್ಲ ಅವನು ಕೊಟ್ಟಿದ್ದ. ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳೆಂಬೆ ರಾಮನಾಥ್ ಅಂತ ಹೇಳ್ಯಾರ. ಭಗವಂತ ಏನು ಕೊಟ್ಟಾನ? ಎಲ್ಲ ಕಣ್ಣು ಕೊಟ್ಟಾನ ನಮಗ, ಕಾಲು ಕೊಟ್ಟಾನ, ಕೈ ಕೊಟ್ಟಾನ, ಉಸಿರಾಡಿಸಲು ಗಾಳಿ ಕೊಟ್ಟಾನ, ಮೂಗು ಕೊಟ್ಟಾನ, ಊಟ ಮಾಡಿಸಲು ಜೋಳ ಕೊಟ್ಟಾನ, ಅಕ್ಕಿ ಕೊಟ್ಟಾನ, ಆಹಾರ ಕೊಟ್ಟಾನ, ನೀರು ಕೊಟ್ಟಾನ, ಕುಡಿಯಾಕ ಭೂಮಿ ಕೊಟ್ಟಾನ, ಎತ್ತುಗಳು ಕೊಟ್ಟಾನ, ಕಾಳು ಕೊಟ್ಟಾನ, ಭೂಮಿ ಕೊಟ್ಟಾನ, ನೀರು ಕೊಟ್ಟಾನ, ಎಲ್ಲ ಕೊಟ್ಟಾನ. ಅವನಿಗೆ ನಾವೇನು ಕೊಟ್ಟಿದೀವಿ? ಏನೂ ಕೊಟ್ಟಿಲ್ಲ. ನಾವ್ ಏನ್ ಕೊಡ್ಬೇಕು ಅಂತಂದ್ರೆ ಇಷ್ಟೆಲ್ಲ ಭಗವಂತ ಕೊಟ್ಟನ, ನಾವು ಅವನಿಗೆ ಏನು ಕೊಡ್ಬೇಕಂದ್ರೆ ನೀವು ದುಡ್ಡು ಕೊಟ್ರೆ ಮನ ಭಗವಂತನ ಮನಸ್ಸ ಇದು ಆಗಂಗಿಲ್ಲ. ನೀವೇನು ಕೊಡ್ಬೇಕಪ್ಪ ಅಂತಂದ್ರೆ ಒಳ್ಳೆ ಮನಸ್ಸಿಂದ ಎರಡು ಚೆನ್ನಾಗಿ ನಾವು ಹೋಗಿ ನಮಸ್ಕಾರ ಮಾಡ್ರಿ, ನಿಮ್ಮ ಭಗವಂತ ಎಲ್ಲ ಕೊಡ್ತಾನೆ. ಅದನ್ನ ಅರ್ಥ ಮಾಡ್ಕೊಳ್ಬೇಕು ನಾವು ಇವತ್ತಿನ ದಿವಸ. ಒಬ್ಬ ನೆನ್ಪಿಟ್ಕೊಳ್ರಿ, ನಿಮ್ಮ ಮನೆಯೊಳಗ ಲೈಟ್ ಅದ, ಲೈಟ್ ಬಂದದ ಈಗೆಲ್ಲ ಮನ್ಯಾಗ, ಪ್ರತಿಯೊಬ್ಬರ ಮನ್ಯಾಗ ಲೈಟ್ ಅದ. ತಿಂಗಳಾದ ಬಳಕ ಏನು ಬರ್ತದ? ಏನು ಬರ್ತದ? ಬಿಲ್ ಬರ್ತದೆ. ಬಿಲ್ ಕಟ್ಟಲಿಲ್ಲ ಅಂದ್ರೆ ಕಟ್ ಮಾಡಿ ಹೋಗಿರ್ತಾರೆ. ಹಂಗ ಇಷ್ಟು ಬರೇ ಕೇವಲ ಒಬ್ಬ ಲೈಟ್ ನಾಲ್ಕು ಬಲ್ಬ್ ಇರ್ತಾವ, ಲೈಟ್ ಹಚ್ಚಿರ್ತೀವಿ, ರಾತ್ರಿ ಟೈಮ್ದಾಗ ವಾಪರಸಿರ್ತೀವಿ, ಅದು ಮೂರ್ನಾಲ್ಕು ಗಂಟೆ ವಾಪರಸ್ತೀವಿ. ತಿಂಗಳಾದ ಬಿಲ್ ಕೊಡ್ತಾರ, ಕೊಡ್ಲಿಲ್ಲ ಅಂದ್ರೆ ಕಟ್ ಮಾಡಿ ಹೋಗಿರ್ತಾರ. ಆದ್ರೆ ಭಗವಂತ ಇಷ್ಟೆಲ್ಲ ಬೆಳಕು ಕೊಟ್ಟಾನ, ಉಸಿರಾಡಿಸಲ ಗಾಳಿ ಕೊಟ್ಟಾನ. ಒಂದು ಕ್ಷಣ ಗಾಳಿ ಹೋಯ್ತು ಅಂದ್ರೆ ಖಲಾಸೆ. ಇಷ್ಟೆಲ್ಲ ಕೊಟ್ಟಾನ, ನಾವು ಅವನಿಗೆ ಏನು ಕೊಡ್ಬೇಕಂತಂದ್ರೆ ನೀವೇನೋ ಅವ ಏನೂ ಬೇಡಂಗಿಲ್ಲ. ಇಂಥ ಒಂದು ಧರ್ಮ ಕಾರ್ಯಗಳು ಹೋಗಿ ಏನಾದ್ರೂ ದಾನ ಕೊಟ್ರ ಅದು ಭಗವಂತ ಹೋಗಿ ಮುಟ್ತದೆ. ಅದೇ ನೀವು ಬಿಲ್ ಕಟ್ಟದಂಗೆ ಆಗ್ತದ ಅಂತಂದ್ರೂ ಕೂಡ ತಪ್ಪಾಗುದಿಲ್ಲ. ಅದನ್ನ ಅರ್ಥ ಮಾಡ್ಬೇಕು, ನಾವೆಲ್ಲ ಅರ್ಥ ಮಾಡ್ಕೊಂಡು ವಿಚಾರ ಮಾಡ್ಬೇಕು. ಜೀವನದೊಳಗೆ ಯಾವುದೂ ಇಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗೋದದ. ಇವತ್ತಿನ ದಿವ್ಸ ಭಾಳ ಗಳಿಸ್ಯಾನ, ಭಾಳ ಗಳಿಸ್ಯಾನ, ಶ್ರೀ ಭಾಳ ಶ್ರೀಮಂತಿಕೆ ಅದ. ಇವಾಗ ಭಾಳ ಗಳಿಸ್ಯಾನ, ಒಂದು ಕಿಲೋ ಗಂಟ್ಲೆ ಬಂಗಾರ ಗಳಿಸ್ಯಾನ. ಹೋಗೋ ಟೈಮ್ನೊಳಗ ಹೋಗೋ ಟೈಮ್ನೊಳಗೆ ಒಳಗಿಡೋ ಟೈಮ್ನೊಳಗ ಒಂದು ಗ್ರಾಮ್ ಬಂಗಾರ ಕೂಡ ಇಡಂಗಿಲ್ಲ. ಅವು ಮ್ಯಾಲ ಕುಂತು ಅಳ್ತಿರ್ತಾವ ಹಂಗೆ, ಅವ್ ಒಳಗೆ ಮುಚ್ತಿರ್ತಾರ ಅವರು. ಏನಾದ್ರೂ ಸ್ವಲ್ಪ ಬಂಗಾರ ಕಿವ್ಯಾ ಮುಗ್ನಾಗಿತ್ತಂದ್ರ ಅವರ ಅವರ ಬಂಗಾರ ಮುಗ್ನಂದು ಕಿವ್ಯಾನ್ ಬರ್ಲಾಗ್ಯದ ಕಿವ್ಯಾನ ಅವ್ರ ಮ್ಯಾಲ ಕೂತಾರ ಅಳ್ಕೋತ ಹೇಳ್ತಾರ, ಏನ್ ಹೇಳ್ತಾರ? ಹರದರ ತೆಗಿಯಪ್ಪ, ಕೊಡು ನಮ್ಮ ಬಂಗಾರ. ಅಂದ್ರೆ ಒಂದ್ ಚೂರು ಬಂಗಾರ ಕೂಡ ನಮ್ಮ ಹತ್ರ ಬರಂಗಿಲ್ಲ. ಒಂದ್ ವೇಳೆ ಭಾಳ ಗಳಸೇನಂತಂದು ಒಂದ್ ತೊಲಿ ಬಂಗಾರ ಇಟ್ರ ಅದು ಮುಂಜ ರಾತ್ರಿ ಅಂದ್ರೆ ಸಾಯಂಕಾಲ ಮಣ್ಣು ಐತಂತ ತಿಳ್ಕೊರಿ, ಒಂದ್ ತೊಲಿ ಬಂಗಾರ ಇಟ್ಟಿನ ಮಂದಿ ನೋಡಿ ಜನ ನೋಡಿದ್ರಂದ್ರ ಮುಂಜಾನೆ ಎಳೆನಕ್ಕೆ ಮ್ಯಾಲೆ ಬಂದ್ಬಿಡ್ತದ, ಏನು ಹೆಣನೇ ಬರ್ತದ. ಆ ಬಂಗಾರ ತೊಗೊಂಡು ಹೋದ್ರೆ ಹೆಣ ಇಲ್ಲೇ ಬಿಟ್ಟು ಹೋಗ್ತಾರೆ. ನಾ ಹೇಳುವಂತ ವಿಚಾರ ಏನಪ್ಪಾ ಅಂತಂದ್ರೆ ನಮ್ಮ ಜೊತೆ ಯಾವುದೂ ಬರಂಗಿಲ್ಲ. ಅನಿತ್ಯಾನಿ ಶರೀರಾಣಿ ಭೋ ನೈವ ಶಾಶ್ವತಃ. ಯಾವುದು ಶಾಶ್ವತ ಅಂತಂದ್ರೆ ಇಂಥ ಕಾರ್ಯಕ್ರಮ ಭಾಗವಹಿಸಿ ನಮ್ಮ ಅಂತ್ಯಪುರ ಎಂಥ ಕೆಲಸ ಮಾಡ್ತಾ ಇದ್ರೆ ನಿಜವಾಗಿ ಕೂಡ ಒಳಿತು ಮಾಡ ಮನಸ್ಸ, ನೀ ಒಳಿತು ಮಾಡು, ನೀ ಇರುವುದು ಮೂರು ದಿವಸ. ಉಸಿರು ನಿತ್ತ ಮೇಲೆ ನಿನ್ನ ಹೆಸರು ಹೇಳ್ತಾರ, ಒಳಿತು ಮಾಡ ಮನಸ್ಸ ಒಳಿತು ಮಾಡತ್ತಂತ ಹೇಳಿದ್ದಾರೆ. ಇದೆಲ್ಲ ಒಳ್ಳೆ ಮಾಡುವಕ್ಕಂತ ಕಾರ್ಯಕ್ರಮಗಳು. ಇಂಥವು ಕಾರ್ಯಕ್ರಮ ಬಹಳ ಅವಶ್ಯವಾದವುಗಳು. ದಾನವನ್ನು ಮಾಡ್ಬೇಕು, ಧರ್ಮದಿಂದ ನಡ್ಕೊಳ್ಬೇಕು ನಾವೆಲ್ಲ. ಒಮ್ಮೆ ಏನಾಗಿತ್ತು ಅಂತಂದ್ರೆ.